ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ.
ಹಾಂ
ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ, ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೊಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ BJPಯವ್ರನ್ನ RSS ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ.
ಸರ್, ಈಗ ಮೈಸೂರಿನ ಉದಯಗಿರಿಯಲ್ಲಿ ನಿನ್ನೆ ಒಂದಷ್ಟು ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಎಸ್ ಸರ್, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ.
ಕಾಂಗ್ರೆಸ್ನವರ ದುರಾಡಳಿತ ಅನ್ನೋದಕ್ಕಿಂತ ಅತಿ ಅಲ್ಪಸಂಖ್ಯಾತರ ಪ್ರೇಮ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ DJ ಹಳ್ಳಿ ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಎಂಥ ಕೇಸುಗಳನ್ನು, ಕ್ರಿಮಿನಲ್ ಕೇಸುಗಳನ್ನು, ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ. ಬಹುಶಃ ಕಾಂಗ್ರೆಸ್ನವರು ಒಂದು ಸರಿ ಅಲ್ಲ, ಸಮಾಜದ ದೃಷ್ಟಿಯಿಂದ, ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು. ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ, ಸರ್ಕಾರಿ ವ್ಯವಸ್ಥೆಯ ಮೇಲೆ, ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕ್ರಮವನ್ನು ಜರುಗಿಸ್ತಾ ಹೋದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಾವು ಕಿತ್ತೋಗೋದಿಲ್ಲ, ಜನ ಕಿತ್ತೋಗಿದ್ದಾರೆ ಅನ್ನೋದನ್ನು ನೀವು ಅರಿಬೇಕು.
ಬಿಜೆಪಿಯಲ್ಲಿ ದಿನೇ ದಿನ ಒಳಜಗಳ ಹೆಚ್ಚಾಗ್ತಿರೋದು, ಡೆಲ್ಲಿ ಟೂರ್ಗಳು ನಿನ್ನೆ ಒಂದು ಯಾರೋ ಬಂಡಾಯ ಬಿಜೆಪಿ ಇರಿದ್ರು, ಅವರು ಹೋಗಿದ್ರೆ ಇವತ್ತು ರಾಜ್ಯಾಧ್ಯಕ್ಷ ಸಹ ಹೋಗಿದ್ರು, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ ಸರ್?
ನಾನು ನಿನ್ನ ಡೆಲ್ಲಿಯಲ್ಲಿದ್ದೆ, ಬಂಡಾಯ ಮಾಡೋಕ್ಕೆ ಹೋಗಿರ್ಲಿಲ್ಲ.
ಹ್ಮ್
ಅನೇಕ ಶಾಸಕರು, ಲೋಕಸಭೆ ಸದಸ್ಯರು ಅವರವರ ವೈಯಕ್ತಿಕ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ.
ನೀವು ಯಾರ ಜೊತೆ ಇದ್ರಿ ಸರ್?
ನೀವು ವಿಜಯೇಂದ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಅತೃಪ್ತರ ಕಡೆ ಇರ್ತೀರಾ ಸರ್?
ಬಂಡೆ
ನೀವು ವಿಜಯೇಂದ್ರ ಕಡೆ ಇರ್ತೀರಾ, ಅತೃಪ್ತ ಬಿಜೆಪಿ ಯತ್ನಾಳ್ ಬಣ ಇದೆ, ಸಾಕಷ್ಟು ಬಣಗಳಾಗ್ಬಿಟ್ಟಿರುವಂಥದ್ದು.
ಅತೃಪ್ತ ಕರೆ ಇಡ್ತೀರ ಅಂತ
ಆನೇಕಲ್ ತಾಲೂಕಲ್ಲಿ BJP ಪ್ರವೇಶ 89ರಲ್ಲಿ ಆಗಿದ್ದು,
ಹಾಂ ಸರ್,
92ರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ VSS ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಅದು ಅವ್ರು ಹೇಳ್ತಾ ಇಲ್ಲ.
ಸರ್, ನೀವು ಯಾವ ಬಣ್ಣ
ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ಸರ್, ನಾರಾಯಣ ಸ್ವಾಮಿ ಅವರು ವಿಜಯೇಂದ್ರ ಕಡೆನಾ ಅಥವಾ ಯತ್ನಾಳ್ ಕಡೆನಾ ಅಥವಾ ರಮೇಶ್ ಜಾರಕಿಹೊಳಿ ಕಡೆನಾ,
ಯತ್ನಾಳ್ ಅವ್ರ ಕಡೆನಾ ಅಂತ?
ನಾರಾಯಣ ಸ್ವಾಮಿ
ಯಾರ ಕಡೆ? ಹಾಂ
ಸಂಘ ಪರಿವಾರ ಯಾವ ಸಂಘಟನೆ ಒಪ್ಕೊಳ್ಳುತ್ತೋ ಆ ಸಂಘಟನೆ ಜೊತೆಲಿ ನನ್ನ ರಕ್ತ ಬೆರ್ತ್ಕೊಂಡಿದೆ.
ಸರ್, ಕಾಂಗ್ರೆಸ್ನವರು ನೆನ್ನೆ ಹೇಳ್ತಾರೆ RSS ಗೂಂಡಾಗಳು ಇದೆಲ್ಲ ಮಾಡಿಸಿರುವಂಥದ್ದು. ಯಾತಿ ಇದು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ RSS ಗೂಂಡಾಗಳು ಇದೆಲ್ಲ ಬಿಟ್ಟು ಮಾಡಿಸಿರುವಂಥ ಕಾಂಗ್ರೆಸ್ನ ಕೆಲವೊಂದು ನಾಯಕರು ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಹುಚ್ಚರು, ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ, ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೋಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ BJPಯವ್ರನ್ನ RSS ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ.
ಸರ್, ಈಗ ಆನೇಕಲ್ನಲ್ಲಿ VSS ಅನ್ನು PLD MLA sir MP MLC ಎಲ್ಲ ಗೆಲ್ತೀರಾ, ಆದ್ರೆ MLA election BJP ಸೋತೋಗ್ಬಿಡುತ್ತೆ. ಯಾಕೆ ಮೂರು ಸರಿಯಿಂದ ಮೂರು ಬಾರಿ?
ಅದು ಗೆಲ್ತೀವಿ, ಬಂದ್ ಮಾಡ್ಕೊ, ಅದು ಗೆಲ್ತೀವಿ, ಬಂದ್ ಮಾಡ್ಕೊಳ್ಳಿ.
ಬಣ ಇಲ್ವಾ ಹಂಗಂದ್ರೆ?